ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಕೂಡ ಆರಾಮದ್ರಿ ಅಂತ ಅನ್ಕೊಳಕತ್ತೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು, ಹಾಗಾಗಿ ನಾನು ಒಂದಿಷ್ಟು ದುಡ್ಡನ್ನ ಸೇವ್ ಮಾಡಿದ್ದೆ. ಹಾಗಾಗಿ ಅವನ್ನೇ ನೋಡ್ತಾ ಇದ್ದೀನಿ ಎಷ್ಟಿದಾವು ಅಂತಂದು. ನಮ್ಮ ಹತ್ರ ದುಡ್ಡನ್ನ ಯಾರಾದರೂ ಇಸ್ಕೋಬೇಕು ಅನ್ನೋ ಸಂದರ್ಭದಾಗ ತುಂಬ ಖುಷಿ ಇರ್ತಾರೆ, ತುಂಬ ನನ್ನ ಜೊತೆ ಮಾತಾಡ್ತಾ ಇರ್ತಾರೆ ನಮ್ಮ ಹತ್ರ ಅವ್ರು ದುಡ್ಡು ಇಸ್ಕೊಳ್ಳುವಾಗ. ಅದೇ ನಾವೇನಾದರೂ ಆ ದುಡ್ಡನ್ನ ವಾಪಸ್, ನನಗೆ ಸ್ವಲ್ಪ ಸಮಸ್ಯೆ ಇದೆ, ನಾವು ಕೊಟ್ಟಿರೋ ದುಡ್ಡನ್ನ ನನಗೆ ವಾಪಸ್ ಕೊಡು ಅಂದಾಗ ಅವರು ಆಡುವಂಥ ಮಾತುಗಳು ಅಥವಾ ಅವರು ನಡ್ಕೊಳ್ಳೋ ನಡವಳಿಕೆ ನಮಗೆ ತುಂಬ ನೋವಾಗುತ್ತೆ. ಹಾಗಾಗಿ ನಮ್ಮ ಹತ್ರ ದುಡ್ಡು ಇದ್ದರೂ ಕೂಡ ಇಲ್ಲ ಅಂತ ಹೇಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ನಾವೆಲ್ಲ ದುಡ್ಡು ಕೊಟ್ಟು ಅವ್ರ ಜೊತೆ ಒಂದು ಮಾತು ಅನ್ನಿಸ್ಕೊಂಡು ನಾವಲ್ಲಿ ಕೆಟ್ಟೋರಾಗೋ ಬದಲು ನಮ್ಮ ಹತ್ರ ದುಡ್ಡೇ ಇಲ್ಲ ಅಂತ ಅನ್ನೋದು ತುಂಬ ಸೂಕ್ಷ್ಮ ಅನಿಸ್ಬಿಡುತ್ತೆ ಒಂದೊಂದು ಸಲ. ನಾನು ಒಂದಿಷ್ಟು ಜನಕ್ಕೆ ದುಡ್ಡನ್ನ ಕೊಟ್ಟಿದ್ದೆ, ಅವ್ರು ನಮಗೆ ವಾಪಸ್ ನಮ್ಮ ಕಷ್ಟದ ಸಮಯಕ್ಕೆ ನಮಗೆ ಕೊಡಲೇ ಇಲ್ಲ. ಅವರು ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ ಅಂತ ಹೇಳಿದಾಗ ನಮಗಾಗೋ ಮನಸ್ಸಿನ ನೋವು ಇರುತ್ತಲ್ಲ, ನಾನು ಅವ್ರ ಕಷ್ಟಕ್ಕಾಗಿದ್ದೆ, ನಮ್ಮ ಕಷ್ಟಕ್ಕೆ ಅವ್ರು ಆಗಲಿಲ್ಲ ಅನ್ನೋದೊಂದು ಕೊರಗು ನಮ್ಮಲ್ಲಿ ಇರುತ್ತೆ. ಎಲ್ಲರೂ ಕೂಡ ದುಡ್ಡನ್ನ ಸೇವ್ ಮಾಡಿ, ನಿಮ್ಮ ಮಕ್ಕಳ ಎಜುಕೇಷನಿಗೆ ದುಡ್ಡಿಡಿ, ನಿಮಗೋಸ್ಕರ ದುಡ್ಡು ಇಡಿ. ಯಾರೋ ಬಂದರು ಅವರು ನಮ್ಮವರು ಅಂತ ನಮಗೆ ಅನಿಸಿರ್ತೈತಿ, ನಾವು ಅವ್ರಿಗೆ ಕೊಟ್ಬಿಡ್ತೀವಿ. ಆದರೆ ಅವ್ರು ಹೇಳ್ತಾರೆ, ನೀನೇ ನನಗೆ ಕೊಡ ಅಂತ ನಾನು ನಿನಗೆ ಹೇಳಿದ್ನ್ಯಾ, ನಮ್ಗೆ ನಾ ಕೇಳಿದ್ನಪ್ಪ, ನೀ ಕೊಡಬಾರ್ದಾಗಿತ್ತು ಅನ್ನೋ ಒಂದೊಂದು ಮಾತನ್ನು ಅವ್ರು ಚುಚ್ಚಿ ಚುಚ್ಚಿ ನಿಮಗೆ ಆಡ್ತಾ ಇರ್ತಾರೆ. ಎಲ್ಲರೂ ಕೂಡ ದುಡ್ಡನ್ನ ಸೇವ್ ಮಾಡಿ, ನಿಮ್ಮ ಮಕ್ಕಳಿಗೋಸ್ಕರ ಅಥವಾ ನಿಮಗೋಸ್ಕರ ಒಂದಿಷ್ಟು ದುಡ್ಡನ್ನ ಎತ್ತಿಟ್ಕೊಳ್ಳಿ. ಯಾರಾದರೂ ಕಷ್ಟ ಅಂತ ಬಂದಾಗ ಕೊಡೋದು ಸಹಜ. ಅವರು ಒಂದು ಸ್ವಲ್ಪ ತಿಳ್ಕೊಂಡು ವಾಪಸ್ ನಮ್ಮ ದುಡ್ಡನ್ನ ನಮಗೆ ಕೊಡಬೇಕು. ಅದನ್ನು ನಾವು ಒತ್ತಿ ಒತ್ತಿ ಹೇಳೋದಂಥದ್ದೇನಿರೋದಿಲ್ಲ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೇದು ಬಯಸೋಣ, ಎಲ್ಲರೂ ಚೆನ್ನಾಗಿರಿ.